ಸ್ಯಾಂಡಲ್ವುಡ್ ಹಿರಿಯ ನಟ ಉಮೇಶ್ ವಿಧಿವಶ, ಚಿಕಿತ್ಸೆ ಫಲಿಸದೆ ಕಿದ್ವಾಯಿಯಲ್ಲಿ ಕೊನೆ ಉಸಿರು. ನಟನ ಅಗಲಿಕೆಗೆ ಸ್ಯಾಂಡಲ್ವುಡ್ ಕಂಬನಿ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ. ಸಂಜೆ ಬನಶಂಕರಿ ಚಿತಾಗಾರದಲ್ಲಿ ಉಮೇಶ್ ಅಂತ್ಯಕ್ರಿಯೆ. ಬ್ರಾಹ್ಮಣ ಸಂಪ್ರದಾಯದಂತೆ ವಿಧಿವಿಧಾನ. ಬ್ರೇಕ್ಫಾಸ್ಟ್ ಬಳಿಕ ಸಿದ್ದು ಡಿಕೆಶಿ ಒಗ್ಗಟ್ಟಿನ ಮಂತ್ರ. ಸಿಎಂ ಡಿಸಿಎಂ ಪರ ಲಾಬಿ ನಡೆಸಿದ್ದವರಿಗೆ ಟೆನ್ಷನ್. ಬಣ ರಾಜಕೀಯ ನಾಯಕರಿಗೆ ಭವಿಷ್ಯದ ಚಿಂತೆ. ಬೆಂಗಳೂರಲ್ಲಿ ಎಟಿಎಂ ವಾಹನ ದರೋಡೆ ಪ್ರಕರಣ. ಚೋರಿ ಗ್ಯಾಂಗ್ಗೆ ಪೊಲೀಸರಿಂದ ತೀವ್ರ ವಿಚಾರಣೆ. ತನಿಖೆ ವೇಳೆ ರಾಬರಿ ಸಂಚಿನ ಇಂಚಿಂಚು ಮಾಹಿತಿ ರಿವೀಲ್. ಗೀಸರ್ ಅನಿಲ್ ಸೋರಿಕೆಯಾಗಿ ನವವಧು ಸಾವು. ಸ್ನಾನಕ್ಕೆಂದು ಹೋಗಿದ್ದ ಭೂಮಿಕಾ ಬಾತ್ರೂಮ್ನಲ್ಲೇ ನಿಧನ. ಬೆಂಗಳೂರಿನ ತೋಟದ ಗುಡ್ಡದ ಹಳ್ಳಿಯಲ್ಲಿ ಘಟನೆ.